ನಗರದ ಚನ್ನಪಟ್ಟಣದಲ್ಲಿರುವ ಬೊಮ್ಮನಾಯಕನಹಳ್ಳಿ ದೇವಮ್ಮ ಬಡಾವಣೆಯಲ್ಲಿ ಶ್ರೀ ಉಡಸಾಲಮ್ಮ, ಶ್ರೀ ಮಲ್ಲೇಶ್ವರ ನೂತನ ಬಿಂಬ ದೇವಾಲಯ ಶಿಲಾ ವಿಗ್ರಹ ಪ್ರತಿಷ್ಠಾಪನೆ ಮಹೋತ್ಸವವು ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಮಠಾಧೀಶರಾದ ಶ್ರೀ ಶಂಭುನಾಥ ಸ್ವಾಮೀಜಿ ಹಾಗೂ ಇನ್ನಿತರ ಮಠದ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಯಶಸ್ವಿಯಾಗಿ ಜರುಗಿತು.
ಈ ದಿನ ಶ್ರೀ ಚನ್ನಪಟ್ಟಣ ಗ್ರಾಮದಲ್ಲಿ ಶ್ರೀ ಮಲ್ಲೇಶ್ವರ ಸ್ವಾಮಿ, ದೇವಮ್ಮ ದೇವಸ್ಥಾನ ಹಾಗೂ ನೇರಲಮ್ಮ ದೇವಸ್ಥಾನ, ಈ ಮೂರು ದೇವಸ್ಥಾನಗಳು ಜೀರ್ಣೋದ್ಧಾರಗೊಂಡು ಅತಿ ವಿಜೃಂಭಣೆಯಿಂದ ಒಂದು ವ್ಯವಸ್ಥಿತವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಇವತ್ತಿಗೆ ಪ್ರಾರಂಭ ಆಗ್ತಾ ಇದ್ದಾವೆ. ಇದಕ್ಕೆ ಎಲ್ಲ ಕಾರಣಕರ್ತರು ಸುತ್ತಮುತ್ತಲಿನ ಗ್ರಾಮಸ್ಥರು, ಊರಿನ ಗ್ರಾಮಸ್ಥರು, ಪ್ರಮುಖರು, ಇಲ್ಲಿನ ರಾಜಕಾರಣಿಗಳು ಇವರೆಲ್ಲ ಸೇರಿ ನಮಗೆ ತುಂಬಾ ಸಹಾಯ ಮಾಡಿದ್ದಾರೆ.
ನಂತರ ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಮಠಾಧೀಶರಾದ ಶ್ರೀ ಶಂಭುನಾಥ ಸ್ವಾಮೀಜಿ ಮಾಧ್ಯಮದೊಂದಿಗೆ ಮಾತನಾಡಿ, ಕಳೆದ 2 ದಿನಗಳಿಂದ ವಿವಿಧ ಪೂಜಾ ಕಾರ್ಯಕ್ರಮಗಳು ನೆರವೇರಿದ್ದು, ಇದೊಂದು ಪವಿತ್ರವಾದಂತಹ ಧಾರ್ಮಿಕ ಕಾರ್ಯಕ್ರಮವಾಗಿದ್ದು, ಈ ಗ್ರಾಮದಲ್ಲಿ ನಡೆಯುತ್ತಿರುವ ಪವಿತ್ರವಾದಂತಹ ಅಮ್ಮನವರ ಜೀರ್ಣೋದ್ಧಾರವನ್ನು ಸಣ್ಣ ಮೂರ್ತಿ ರೂಪದಲ್ಲಿ ಇದ್ದಂಥ ಅಮ್ಮನವರನ್ನು ಅಚ್ಚುಕಟ್ಟಾದ ಶಾಸ್ತ್ರೋಕ್ತವಾಗಿ ವೇದಶಾಸ್ತ್ರಗಳ ಪ್ರಕಾರವಾಗಿ ಗ್ರಾಮದ ಎಲ್ಲರೂ ಸೇರಿ ದೇವಿಯ ಪ್ರತಿಷ್ಠಾಪನೆ ಮಾಡಲಾಗಿದೆ. ಬೆಳಗಿನಿಂದ ಕಳಸ ಉತ್ಸವ, ದೇವರುಗಳಿಗೆ ಅಭಿಷೇಕ, ಶ್ರೀ ಚಂಡಿಕಾ ಹೋಮ, ನಾನಾ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಲಾಗಿದೆ ಎಂದರು. ಇಡೀ ಅಖಿಲ ಬ್ರಹ್ಮಾಂಡಕ್ಕೆ ತಾಯಿ ಸ್ವರೂಪಿಣಿಯಾದಂಥ ಮಾತೃ ಸ್ವರೂಪಿ ಶಕ್ತಿ ದೇವತೆ, ಪವಿತ್ರವಾದಂಥ ತಾಯಿ ಸ್ವರೂಪಿ ಅಮ್ಮನವರು ಇವತ್ತು ಮನುಷ್ಯನಿಗೆ ಧಾರ್ಮಿಕ ಆಸಕ್ತಿ ಬೇಕಾಗಿದೆ. ಯಾವ ರೀತಿ ಅನುಕೂಲ ಬೇಕೋ ಭಗವಂತ ಎಲ್ಲ ರೀತಿ ಭೂಲೋಕದಲ್ಲಿ ಸೃಷ್ಟಿ ಮಾಡಿದ್ದು, ನಾವು ಸಾರ್ಥಕವಾದಂತಹ ಬದುಕು ನಡೆಸಬೇಕಾಗಿದೆ. ಶತಕೋಟಿ ಜನ್ಮದ ನಂತರ ಮನುಷ್ಯ ಜನ್ಮ ತಾಳಿದ್ದು ಇಂತಹ ಪುಣ್ಯ ಕಾರ್ಯವನ್ನು ಮಾಡಿ ಬದುಕು ಸಾರ್ಥಕ ಪಡೆದುಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಈ ಗರ್ಭಗುಡಿಯಲ್ಲಿ ಶಕ್ತಿಯನ್ನು ನೋಡಿದೆ, ಎಲ್ಲರಿಗೂ ಒಳ್ಳೆಯ ಬುದ್ಧಿ ಕೊಟ್ಟು ಆತ್ಮಸ್ಥೈರ್ಯ ನೀಡಿ ರೈತರಿಗೆ ಒಳ್ಳೆಯದನ್ನು ಮಾಡಲಿ ಎಂದು ಪ್ರಾರ್ಥಿಸಿರುವುದಾಗಿ ಹೇಳಿದರು. ಪಟ್ಟಣದಲ್ಲಿರುವ ಬೊಮ್ಮನಾಯಕನಹಳ್ಳಿ ದೇವಮ್ಮ ಬಡಾವಣೆಯಲ್ಲಿ ಶ್ರೀ ಉಡಸಾಲಮ್ಮ, ಶ್ರೀ ನೇರಲ ಮಾರಮ್ಮ, ಶ್ರೀ ಕರಿಬೀರೇಶ್ವರ, ಶ್ರೀ ಮಲ್ಲೇಶ್ವರ ನೂತನ ಬಿಂಬ ದೇವಾಲಯ ಶಿಲಾವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಗೋಪುರ ಕಳಸ ಪ್ರತಿಷ್ಠಾಪನೆ ಮಹೋತ್ಸವ ವಿಜೃಂಭಣೆಯಿಂದ 3 ದೇವಸ್ಥಾನದಲ್ಲಿ ನಡೆಯುತ್ತಿದೆ ಎಂದರು. ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಮಠಾಧೀಶರಾದ ಶ್ರೀ ಶಂಭುನಾಥ ಸ್ವಾಮೀಜಿ ನೇತೃತ್ವದಲ್ಲಿ ಗ್ರಾಮಸ್ಥರ ಸಮ್ಮುಖದಲ್ಲಿ ಯಶಸ್ವಿಯಾಗಿ ನಡೆಯುತ್ತಿದೆ. ದೇವರ ವಿಗ್ರಹ ಕೂಡ ಅದ್ಭುತವಾಗಿ ಮೂಡಿಬಂದಿದೆ. ಇಡೀ ಗ್ರಾಮಕ್ಕೆ ದೇವರು ಒಳ್ಳೆಯದು ಮಾಡಲಿ ಎಂದು ಪ್ರಾರ್ಥಿಸುವುದಾಗಿ ಹೇಳಿದರು. ಪ್ರಧಾನ ಅರ್ಚಕರಾದ ಮಲ್ಲೇಶಪ್ಪ ಮಾಧ್ಯಮದೊಂದಿಗೆ ಮಾತನಾಡಿ, ಚನ್ನಪಟ್ಟಣ ಗ್ರಾಮದಲ್ಲಿ ಶ್ರೀ ಉಡಸಾಲಮ್ಮ, ಶ್ರೀ ನೇರಲಮಾರಮ್ಮ, ಶ್ರೀ ಕರಿಬೀರೇಶ್ವರ, ಶ್ರೀ ಮಲ್ಲೇಶ್ವರ ನೂತನ ಬಿಂಬ ದೇವಾಲಯ ಶಿಲಾ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಗೋಪುರ ಕಳಸ ಪ್ರತಿಷ್ಠಾಪನೆ ಮಹೋತ್ಸವವು ನಡೆದಿದ್ದು, 3 ದೇವಸ್ಥಾನಗಳ ಜೀರ್ಣೋದ್ಧಾರಗೊಂಡು ವಿಜೃಂಭಣೆಯಿಂದ ಪೂಜೆ ಕಾರ್ಯಕ್ರಮವನ್ನು ನಡೆಸಲು ಇಲ್ಲಿನ ಸುತ್ತಮುತ್ತಲ ಮತ್ತು ಊರಿನ ಗ್ರಾಮಸ್ಥರು, ಪ್ರಮುಖರು, ವಿವಿಧ ರಾಜಕಾರಣಿಗಳು ಎಲ್ಲ ಸೇರಿ ತುಂಬ ಸಹಕಾರ ಕೊಟ್ಟಿದ್ದು, ಅದರಲ್ಲೂ ಪ್ರೀತಂ ಗೌಡರು ಬಹಳಷ್ಟು ಸಹಾಯ ಮಾಡಿದ್ದಾರೆ. ಈಗಿನ ಶಾಸಕರು ಕೂಡ ಸಹಾಯ ಮಾಡಿದ್ದಾರೆ ಎಂದರು. ಇದು 400 ವರ್ಷಗಳ ಹಿಂದಿನ ದೇವಸ್ಥಾನ. ಕೆರೆಯಲ್ಲಿ ನೀರು ನಿಲ್ಲದೆ ಒಡೆದು ಹೋಗುತ್ತಿತ್ತು. ಆದ್ದರಿಂದ ಕೆರೆ ಏರಿ ಮೇಲೆ ದೇವಸ್ಥಾನ ಕಟ್ಟಿಸಲಾಗಿದೆ. ಬಹಳ ಶಕ್ತಿ ದೇವರು, ಸರ್ಕಾರದಿಂದ ಕೂಡ ಸಹಕಾರ ಕೊಟ್ಟಿದ್ದಾರೆ ಎಂದು ಹೇಳಿದರು.
ಆತ್ಮಸ್ಥೈರ್ಯವನ್ನು ತುಂಬುವಂಥ ಕೆಲಸ ಅಮ್ಮ ಮಾಡಲಿ. ನಮ್ಮ ಸಕಾಲಕ್ಕೆ ಮಳೆ ಬೆಳೆ ರೈತರಿಗೆ ಒಳ್ಳೆಯದನ್ನು ಅಮ್ಮ ಮಾಡಲಿ ಅಂತ ನಾನು ಎಲ್ಲ ಸದ್ಭಕ್ತರ ಪರವಾಗಿ ಪ್ರಾರ್ಥನೆ ಮಾಡ್ತಾ ನಿಮ್ಮೆಲ್ಲರಿಗೂ ಸರ್ವಮಂಗಳ ಉಂಟಾಗಲಿ ಅಂತೇಳಿ ತುಂಬದಿಂದ ಹಾರೈಸ್ತೇನೆ. ಜೈ ಶ್ರೀ ಗುರು.
ದೇವಮ್ಮ ಏನು ದೇವಮ್ಮ ದೇವಮ್ಮ ಬಡಾವಣೆಯಲ್ಲಿ ದೇವಮ್ಮ ದೇವಸ್ಥಾನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡೋ ಮುಖಾಂತರ ಮತ್ತು ಕರಿಬೀರೇಶ್ವರ ಮತ್ತು ಮಲ್ಲೇಶ್ವರ ದೇವಸ್ಥಾನ, ಮೂರು ದೇವಸ್ಥಾನ ಕೂಡ ಇವತ್ತು ಹೊಸದಾಗಿ ಉದ್ಘಾಟನೆ ಮಾಡೋಕ್ಕೆ ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನದ ಶ್ರೀ ಶ್ರೀ ಶಂಭುನಾಥ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಆ ಊರಿನ ಎಲ್ಲ ಗ್ರಾಮಸ್ಥರು ಕೂಡ ವಿಶೇಷವಾಗಿ ನಮ್ಮ ಸ್ವಾಮೀಜಿಯವರು ಹೇಳಿದಾಗೆ ಆ ದೇವತೆ ಕೂಡ ವಿಗ್ರಹವನ್ನು ಕೂಡ ಬಹಳ ಅದ್ಭುತವಾದ, ಬಹಳ ಲಕ್ಷಣವಾಗಿ ಕೂಡ ನಾವು ನೋಡಿದ ತಕ್ಷಣ, ಹೋದ ತಕ್ಷಣ ಕೂಡ ಏನು ಗರ್ಭಗುಡಿಯೊಳಗೆ ವಿಶೇಷವಾದ ಒಂದು ದೇವತೆಯನ್ನು ಕೂಡ ನಾವೆಲ್ಲರೂ ನೋಡಿ ಇವತ್ತು ವಿಶೇಷವಾಗಿ ಎಲ್ಲ ಒಂದು ಗ್ರಾಮಕ್ಕೆ ಒಳ್ಳೇದಾಗ ಆಗಲಿ ಅಂತ ಭಗವಂತ ಇವತ್ತು ಸ್ವಾಮೀಜಿಯವರ ನೇತೃತ್ವದಲ್ಲಿ ಉದ್ಘಾಟನೆ ಆಗಿದೆ. ಭಗವಂತ ಎಲ್ಲರಿಗೂ ಒಳ್ಳೇದನ್ನು ಮಾಡಲಿ. ಗ್ರಾಮ ದೇವತೆ ದೇವಮ್ಮ ನಮ್ಮ ಚನ್ನಪಟ್ಟಣ ಗ್ರಾಮಕ್ಕೆ ಮತ್ತು ಸುತ್ತಮುತ್ತ ಎಲ್ಲ ಗ್ರಾಮಕ್ಕೂ ಕೂಡ, ನಮ್ಮ ಹಾಸನ ಜನತೆ ಕೂಡ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹಾರೈಸ್ತೇನೆ.